ಟೈಮ್ದಾಗ ನಿಮ್ಮ ಗುಣ ಇಷ್ಟ, ನಿಮ್ಮ ಮಾತು ಇಷ್ಟ, ನಿಮ್ಮ ನಡವಳಿಕೆ ಇಷ್ಟ, ನಿಮ್ಮ ಕ್ಯಾರೆಕ್ಟರ್ ಇಷ್ಟ ಅಂತ ಹೇಳಿ ನಮಗೋಸ್ಕರ ಏನೆಲ್ಲ ಮಾಡಿ, ಎಷ್ಟು ಜನರನ್ನೆಲ್ಲ ಇಗ್ನೋರ್ ಮಾಡಿ ನಮ್ಮ ಜೊತೆ ಇದ್ದೋರ ಇನ್ನೊಂದು ಟೈಮ್ದಾಗ ನಮ್ಮ ಮುಖ ನೋಡಕ್ಕೆ ಕೂಡ ಹೇಸಿಗೆ ಪಡ್ತಿರ್ತಾರೆ, ನಮ್ಮ ಮಾತು ಕೇಳಕ್ಕೆ ಕೂಡ ಒಂಥರ ಹೇಸಿಗೆ ಪಡ್ತಿರ್ತಾರೆ. ಆ್ಯಂಡ್ ನಮಗೋಸ್ಕರ ಯಾರ್ಯಾರನ್ನೋ ಇಗ್ನೋರ್ ಮಾಡ್ದವ್ರ ಯಾರ್ಯಾರಿಗೋಸ್ಕರ ನಮ್ಮನ್ನು ಇಗ್ನೋರ್ ಮಾಡ್ತಾರೆ. ನೈಟ್ ಒಂದು ಎರಡು ಗಂಟೆಗೆ ಕಾಲ್ ಮಾಡಿದ್ರು ಕೂಡ ಬಿಜಿ ಬರ್ತಿರ್ತೈತಿ, ಮತ್ತೆ ಹೇಳ್ತಿರ್ತಾರೆ ಯಾವ ನನಗೆ ಜಸ್ಟ್ ಫ್ರೆಂಡ್ ಅದು. ಮತ್ತೆಲ್ಲ ಸರಿ ಹೋದಾಗ ಕೇಳಿದಾಗ, ಏ ಇಲ್ಲ ನನಗೆ ಅವಾಗ ಸಿಟ್ಟು ಬಂದಿತ್ತು ಅನ್ನ ನಾನು ಅವನ ಜೊತೆ ಮಾತಾಡ್ತಿದ್ನಿ ಅಂತ ಹೇಳ್ತಾರೆ. ಇಷ್ಟ ಇದ್ದಾಗ ನಿಮ್ಮ ಜೊತೆ ಮಾತಾಡ್ತಾರೆ, ಇಷ್ಟ ಇಲ್ಲದೆ ಇದ್ದಾಗ ನಿಮ್ಗೆ ಕಾರಣ ಹೇಳ್ದನೆ ಇಗ್ನೋರ್ ಮಾಡ್ತಾರೆ. ಸೊ ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ನಾ ಏನು ಹೇಳಕ್ಕೆ ಇಷ್ಟಪಡಂಗಿಲ್ಲ. ಇಲ್ಲಿ ಆ್ಯಕ್ಚುಲಿ ಯಾರೂ ಕೆಟ್ಟವರಲ್ಲ, ಆ ಸಿಚುವೇಶನ್ ಅವ್ರವ್ರು ಹಂಗೆ ಹಂಗೆ ಮಾಡ್ಸತ್ತೆ. ಒಂದೊಂದು ಸಿಚುವೇಶನ್ದಾಗ ಒಬ್ಬರು ನಂಬಿರ್ತೀವಿ, ಅವರ ಒಂದು ರೀತಿಯೊಳಗೆ ಮೋಸ ಮಾಡ್ತಾರೆ, ಒಂದು ರೀತಿಯೊಳಗೆ ಕೈ ಬಿಟ್ಬಿಡ್ತಾರೆ. ಸೊ ನಾ ಹೇಳೋದು ಯಾವತ್ತೂ ಒಂದೇ, ಇಲ್ಲೆಲ್ಲರೂ ನಮ್ಮವ್ರು ಆದರೂ ಕೂಡ ಯಾರೂ ನಮ್ಮವರಲ್ಲ, ಇಲ್ಲಿರೋದೆಲ್ಲ ನಮ್ದು, ಆದರೂ ಯಾವುದೂ ಕೂಡ ನಮ್ದಲ್ಲ.